ಹೇಳಿದ್ದೇನೆ, ಇದನ್ನು ತಿದ್ಕೊಳ್ಳಿ, ಏನೇನು ತಪ್ಪು ಮಾಡಿದ್ದಾರೆ ಅಂತ ನಾವು ವಿವರಕ್ಕೆ ಹೋಗಲ್ಲ. ನಾನು ಪತ್ರಿಕಾಗೋಷ್ಠಿಯಲ್ಲಿ ವಿವರಕ್ಕೆ ಹೋಗ್ಬಿಟ್ರೆ ಯಡಿಯೂರಪ್ಪನವ್ರು ಇಷ್ಟು ನೀಚರ ಅಂತ ನೀವು ಕೇಳ್ತೀರಿ. ನಾನು ಅಲ್ಲಿ ತನಕ ಹೋಗಲ್ಲ. ತಿದ್ಕೊಳ್ಳಿ ಅಂತ ಈಗಲೂ ಮಾಡ್ತಾರಂತ ಉದ್ದೇಶ. ಅಂಥ ನಾಯಕ, ನಮ್ಮನ್ನೆಲ್ಲ ಬೆಳೆಸಿರೋಂಥ ನಾಯಕ ನೀಚತನ ತಿದ್ಕೋಬೇಕು ಅನ್ನೋದಕ್ಕೋಸ್ಕರ ನಾನು ಚುನಾವಣೆ ಸ್ಪರ್ಧೆ ಮಾಡಿರೋದು. ಮತ್ತು ಅಷ್ಟೇ ಅಲ್ಲ, ಅವ್ರು ಏನೇನು ತಪ್ಪು ಮಾಡಿದ್ದಾರೆ, ನೀಚತನ ಮಾಡಿದ್ದಾರೆ ಅಂತ ಎಲ್ಲ ದೊಡ್ಡವ್ರಿಗೂ ತಿಳಿಸಿದ್ದೇನೆ. ಅವರು ಕೂಡ ಹೇಳಿ ಬುದ್ಧಿವಾದ ಹೇಳಿದ್ದಾರೆ. ಹೇಳಲಿಲ್ಲ ಅಂತಂದರೆ ದಾರಿ ತಪ್ಪೋದಂಥ ಮಗನಿಗೆ ಯಾರು ಯಾರಿಗೂ ಬುದ್ಧಿ ಹೇಳ್ತಾರೆ? ಅದೇ ಬುದ್ಧಿ ಕಲಿಸೋದಕ್ಕೋಸ್ಕರ ಇದು ಪ್ರಯತ್ನ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಚರ್ಚೆ ಆಗಲಿ ಅಂತ ನಾನು ನಿಂತಿರೋದು. ಇಲ್ಲೇನೋ ಕೇಳ್ತಾ ಇದ್ರಿ,
ಈಗ ಸರ್, ಅಲ್ಲ, ನಾನು ಹೇಳ್ತೀನಿ ನೋಡಿ, ಯಡಿಯೂರಪ್ಪನವರು ಪಕ್ಷದ ಸೀನಿಯರು, ಪಕ್ಷ ಬೆಳೆಸಿದವರು, ಕಟ್ಟಿದವರು, ಹಾಗಾಗಿ ಅವ್ರ ಬಗ್ಗೆ ನಂಬಿಕೆ ಇದೆ. ಈಶ್ವರಪ್ಪನೂ ಸಹ ಪಕ್ಷ ಕಟ್ಟಿದವರು, ರಾಜ್ಯದಲ್ಲಿ ಪಕ್ಷ ಬೆಳೆಸಿದವರು. ಅವ್ರ ಮಾತಿನ ಬಗ್ಗೆ ಯಾಕೆ ಸೀನಿಯರ್ಸ್ಗಳಿಗೆ ನಂಬಿಕೆ ಇಲ್ಲ?
ಯಾವಾಗಲೂ ದೊಡ್ಡಣ್ಣನ ಮಾತನ್ನು ಬರೆಯೋರು ಅಪ್ಪ ಅಮ್ಮ ಕೇಳೋದು,
ಸಣ್ಣ ಮಕ್ಕಳು ಮಾತು ಕೇಳ್ತಾರೆ.
ಕೇಳಲ್ಲ. ಈ ಕೇಳಲಿ ಅನ್ನೋದಕ್ಕೋಸ್ಕರ ನಾನು ನಿಂತಿರೋದು. ಯಾಕೆ ಕೇಳಲ್ಲ ನಾನು ನೋಡ್ತೀನಿ. ಆ ದೊಡ್ಡಣ್ಣ ಭಾಳ ತಪ್ಪು ಮಾಡ್ತಿದ್ದಾನೆ, ದಾರಿ ತಪ್ಪು ಹೋಗ್ತಾ ಇದ್ದಾನೆ, ದಾರಿ ತಪ್ಪು ಹೋಗ್ತಾ ಇರೋದು ದೊಡ್ಡ ದೊಡ್ಡ ದೊಡ್ಡಣ್ಣಂಗೆ ನೀವು ರಿಪೇರಿ ಮಾಡೋಕ್ಕೆ ನಿಮ್ಮ ಕೈಲಿ ಆಗಿಲ್ಲ, ನಾನು ರಿಪೇರಿ ಮಾಡ್ತೀನಿ ಅಂತ ನಿಂತಿದ್ದೇನೆ. ಯಾಕೆ ಅಂತಂದರೆ ಇವತ್ತು ಈಗ ಶಿ ಶಿಕಾರಿಪುರಕ್ಕೆ ಹೋಗ್ತಾ ಇದ್ದೇನೆ ನಾನು. ಅಲ್ಲಿ ಮೊದಲನೇ ಬಾರಿ ಶಿಕಾರಿಪುರಕ್ಕೆ ನಾನು ಒಂದು ಒಂದು ಸಣ್ಣ ರ್ಯಾಲಿ ಮಾಡಿದ್ರು, ಹೋಗಿದ್ದೆ. ಇವತ್ತು ಬಹಳ ದೊಡ್ಡ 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 ಸಭೆಗಳು, ಎರಡು ದೊಡ್ಡ ಸಭೆಗಳು ಮಾಡ್ತಾ ಇದ್ದಾರೆ, ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಯಾಕೆ ದೊಡ್ಡ ಸಭೆ ಆಗ್ತಾ ಇದೆ ಶಿಕಾರಿಪುರದಂಥ ಕ್ಷೇತ್ರದಲ್ಲಿ? ಅರುವತ್ತು ಸಾವಿರ ಲೀಡ್ ತೊಗೊಂಡಿದ್ದು ಯಾಕೆ ಹತ್ತು ಸಾವಿರಕ್ಕೆ ಬಂದು ಇಳೀತು? ಇದನ್ನು ಯಡಿಯೂರಪ್ಪನವ್ರು ಯೋಚನೆ ಮಾಡ್ಬೇಕು ತಾನೆ. ಎಷ್ಟು ದುಡ್ಡು ಸುರಿದ್ರು? ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಶಿಕಾರಿಪುರದಲ್ಲಿ ಸುರಿದಷ್ಟು ಕೋಟಿಗಟ್ಟಲೆ ಹಣ ಇನ್ನೆಲ್ಲೂ ಸುರಿದಿಲ್ಲ. ಆದರೂ ಕೂಡ ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡ್ರೂ ಕೂಡ ಬರೀ ಹತ್ತು ಸಾವಿರಕ್ಕೆ ಇಳೀತು. ನನಗೂ ಆಶ್ಚರ್ಯ ಆಯ್ತು, ಯಾಕೆ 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 ಅಂತ. ಈಗ ನಮ್ಮ ಕಾರ್ಯಕರ್ತರು ಶಿಕಾರಿಪುರ ಸುತ್ಕೊಂಬಂದರೆ ಅವ್ರಿಗೆ ಅವ್ರ ಮೇಲಿರೋಂಥ ಜನರ ಆಕ್ರೋಶ, ಮಹಿಳೆಯರ ಶಾಪ ಈ ಚುನಾವಣೆಯಲ್ಲಿ ಕಾಣುತ್ತೆ. ರಾಘವೇಂದ್ರ ಈ ಚುನಾವಣೆ ಸೋಲೋದಕ್ಕೆ ಕಾರಣ ಜನರು ಅವ್ರ ಮೇಲಿರೋಂಥ ಆಕ್ರೋಶ, ಅವರಪ್ಪ ದಾರಿ ತಪ್ಪಿರೋದು, ಮಹಿಳೆಯರ ಶಾಪ. ಇದರಿಂದ ಈ loka_sabha ಚುನಾವಣೆಯಲ್ಲಿ ಅವ್ರ ಮಗ ಸೋಲ್ತಾರೆ, ನಾನು ಗೆಲ್ತೇನೆ. ಜೊತೆಗೆ ಇಡೀ ಕರ್ನಾಟಕ ರಾಜ್ಯದ ಚಿತ್ ಸರಿಯಾದ ಚಿತ್ರ ನೀವೆಲ್ಲರೂ ಹಿರಿಯ ಪತ್ರಕರ್ತರು ನೀವೆಲ್ಲ ಕೇಳ್ತಿದ್ದೀರಲ್ಲ, ಅದ್ರ ಪ್ರಕಾರ ಕೇಂದ್ರದವರು ಕರ್ನಾಟಕ ರಾಜಕಾರಣದ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ. ಈ ವಿಶ್ವಾಸ ನನಗಿದೆ. ನಾನು ಅದಕ್ಕೋಸ್ಕರ ಹೇಳಿದೆ, ಸೂಕ್ಷ್ಮ ವಿಚಾರವನ್ನು ಅರ್ ಅರ್ಥಕೊಳ್ತೇರಷ್ಟು ದಡ್ರಲ್ಲ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಅನೇಕ ವರ್ಷ ಪಕ್ಷ ಕಟ್ಟಿದ್ರು ಯಡಿಯೂರಪ್ಪನವರು, ಶಂಕ್ ಅನಂತಕುಮಾರ್ ಅವರು, ಶಂಕರ್ ಮೂರ್ತಿಯವರು, ಈಶ್ವರಪ್ಪನವರು, ಇವರೆಲ್ಲರ ಜೊತೆಗೆ ಒಳ್ಳೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಮುಖ್ಯಮಂತ್ರಿ ಆಗಿದ್ದರು, ಅನುಭವಸ್ಥರು ಅನ್ನೋಂಥ ಅನುಭವದ ಆಧಾರದ ಮೇಲೆ ಇಷ್ಟು ವರ್ಷ ಪಕ್ಷದಲ್ಲಿ ಇದ್ರಲ್ಲ, ಅದು ಅದರ ನಂಬಿಕೆ ಮೇಲೆ ಅವರಿಗೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಕೊಟ್ಟಿದ್ದಾರೆ.
ಅಲ್ಲ ಸರ್, ಇಂಥ ವಿಷಯನ ಈಶ್ವರಪ್ಪ
ತಡ್ಕೊಳ್ಳೋಣ, ಒಂದು ಮುಗಿದ ಮೇಲೆ ಇಲ್ಲೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಇದ್ರಾಗೇನು ಅನುಮಾನ ಇಲ್ಲ. ಆ ಜವಾಬ್ದಾರಿ ಕೊಟ್ಟಿರೋದಕ್ಕೆ ಆ ಜವಾಬ್ದಾರಿಗೆ ದ್ರೋಹ ಮಾಡ್ತಿದ್ದಾರೆ. ಕೇಂದ್ರ ನಾಯಕರು ಕೊಟ್ಟಂಥ ಜವಾಬ್ದಾರಿಯನ್ನು, ಇವ್ರ ನಂಬಿಕೆಯನ್ನು ನಂಬಿಕೆ ದ್ರೋಹ ಮಾಡ್ತಾ ಇದ್ದಾರೆ. ಇದನ್ನು ಕೇಂದ್ರಕ್ಕೆ ಅರ್ಥ ಮಾಡಿಸ್ಬೇಕು ಅನ್ನೋದಕ್ಕೋಸ್ಕರ ನಾನು ಚುನಾವಣೆ ನಿಂತಿರೋದು.
ಅವರಿಗೂ ಒಂದು ಮಾಹಿತಿ ಇರುತ್ತೆ, ತಮ್ಮ ಕುರ್ಚಿಯ ಬ- ಪ್ರಶ್ನೆ ಅದು. ಅವ್ರ ಕೇಂದ್ರ ನಾಯಕರಿಗೆ ಇಲ್ಲಿ ಪ- ಪ- ಪಕ್ಷ ಸೋಲತ್ತಾ ಗೆಲ್ಲತ್ತಾ ಅನ್ನೋದನ್ನ ಅವರು ಕೂಡ ಯೋಚಿಸ್ತಾ ಇರ್ತಾರೆ.
ನೋ, ಇದು ನಾನು ಅದಕ್ಕೆ ಹೇಳ್ತಿರೋದು, ಇಲ್ಲಿ ಕೇವಲ ಸೋಲು ಗೆಲುವಲ್ಲ
ನಮ್ಮ ಸೀಟ್ ಇಂಪಾರ್ಟೆಂಟ್ ಅಲ್ಲ ಸರ್.
ಬಂದೆ, ಕೇವಲ ಸೋಲು ಗೆಲುವಲ್ಲ. ಭಾರತೀಯ ಜನತಾ ಪಾರ್ಟಿ ಉತ್ತರ ಪ್ರದೇಶದಲ್ಲಿ ಒಂದು ಮುನ್ಸಿಪಲ್ ಚುನಾವಣೆ ಗೆದ್ದರೆ ನಾವು ಇಲ್ಲಿ ಪಟಾಕಿ ಹೊಡಿತಿದ್ವಿ. ಅವತ್ತೇನು ಇಡೀ ದೇಶ ನಮ್ಮ ಕೈಯಲ್ಲಿ ಇರಲಿಲ್ಲ. ಸಿದ್ಧಾಂತ, ವೈಚಾರಿಕ ವಿಚಾರ ಅದಿದೆಯಾ ಅವತ್ತು ಕರ್ನಾಟಕ ರಾಜ್ಯದಲ್ಲಿ? ಬರೀ ಸೋಲು ಗೆಲುವಕ್ಕೋಸ್ಕರ ಚುನಾವಣೆ ಭಾರತೀಯ ಜನತಾ ಪಾರ್ಟಿ ಇಲ್ಲ. ಎಲ್ಲ ವಿಚಾರ ಎರಡೇ ಸ್ಥಾನ ಗೆದ್ದಿದ್ದು ಕೇಂದ್ರದಲ್ಲಿ, ಎರಡೇ ಸ್ಥಾನ ನಿಮಗೆ ಗೊತ್ತಿದೆ. ಅವತ್ತು ಅಟಲ್ ಬಿಹಾರಿ ವಾಜಪೇಯಿ ಸೋತರು, ಅಡ್ವಾಣಿ ಸೋತರು. ಅವ್ರು ಬಂದು ಇಲ್ಲಿ ಏನು ಹೇಳಿದ್ರು? ನ ದೈನ್ಯಂ ನ ಪಲಾಯನಂ, ಯಾರ್ದು ದಯನೂ ನಮ್ಗೆ ಬೇಕಾಗಿಲ್ಲ, ಬೆನ್ ತೋರಿಸಿ ಓಡೋಗೋದಿಲ್ಲ, ಪಾರ್ಟಿ ಕಟ್ತೀವಿ ಅಂತ ಅವರ ಒಂದು ಹೇಳಿಕೆ ಇದೆಯಲ್ಲ, ಈ ಪಕ್ಷದ ವಿಚಾರ ಸಿದ್ಧಾಂತ, ಆ ಸಿದ್ಧಾಂತ ಇವತ್ತು ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿರೋದು, ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಿರೋದು. ಆ ಸಿದ್ಧಾಂತಕ್ಕೆ ಮೋದಿಯವರು, ಅಡ್ವಾಣಿಯವರು, I mean ಅಟಲ್ಜಿಯವರು ಆ ಸಿದ್ಧಾಂತವನ್ನು ಮುಂದುವರ್ಸ್ಕೊಂಬರೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ತಿಲಾಂಜಲಿ ಇಟ್ಬಿಟ್ಟಿದ್ದಾರೆ ಯಡಿಯೂರಪ್ಪನವರು. ಅದಕ್ಕೋಸ್ಕರ ಈ ಹೋರಾಟ.
ಸರ್, ಯಡಿಯೂರಪ್ಪನವ್ರ ಜೊತೆ ತಾವು ನಲವತ್ತು ವರ್ಷ ರಾಜಕಾರಣ ಮಾಡಿದ್ರಿ.
ಸರ್, ಇದು ಯಡಿಯೂರಪ್ಪ ಅವರು.
ಅವ್ರು ಯಾವಾಗ ಈ ಬದಲಾವಣೆ ಆಗಿದೆ?